ಈ ಗ್ರಾಮದ ಮೂಲ ಸೌಕರ್ಯಕ್ಕಾಗಿ ನಾನು ಕೇಳ್ಕೊಳ್ತಿದ್ದೇನೆ. ನಮಗೆ ಈ ಗ್ರಾಮದಲ್ಲಿ ನಾವೆಲ್ಲರೂ ಚುನಾಯಿತ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದ್ದೇವೆ. ಗ್ರಾಮ ಪಂಚಾಯತಿಯಲ್ಲಿ ಈಗಿನ ಇರತಕ್ಕಂಥ ಗ್ರಾಮ ಪಂಚಾಯತಿಯ ಚುನಾಯಿತ ಪ್ರತಿನಿಧಿ ಆಗಿರ್ತಕ್ಕಂಥ ವೇಲಾಯುಧನ್ ಸರ್ ಆಗಿರ್ಬೋದು, ಮತ್ತು ಮಂಜುನಾಥ್ ಮತ್ತು ವೀರಮಣಿ ಅವರಾಗಿದ್ದಾರೆ. ಅವರೆಲ್ಲರೂ ಇಲ್ಲಿ ಬರ್ತಾರೆ, ನೋಡ್ಕೊಳ್ತಾರೆ, ಹೋಗ್ತಾರೆ. ನಾವೆಲ್ಲ ಕೇಳ್ತಾ ಇರ್ತೀವಿ ಯಾವಾಗಲೂ, ಗ್ರಾಮ ಪಂಚಾಯತಿಯಲ್ಲಿ ನೀವು ಸಭೆ ನಡೆಸಿದಾಗ ನಮಗೂ ಸಹ ಒಂದು ಮಾತನ್ನು ಹೇಳಿ, ನಾವು ಬರ್ತೇವೆ, ಅಲ್ಲಿ ಬಂದಾಗ ನಾವು ಕುಂದುಕೊರತೆಗಳನ್ನು ಹೇಳ್ತೇವೆ ಅಂತ ಹೇಳ್ತೇವೆ. ಆದರೂ ನಮಗೆ ಒಂದು ಯಾವುದೇ ಒಂದು ಮಾಹಿತಿಯನ್ನು ನಮಗೆ ಕೊಡದ ಹಾಗೆ ಅವರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮದ ವಾಸ್ತವಿಕತೆಯಲ್ಲಿ ನಮಗೆ ಗ್ರಾಮ ಸಭೆಗೆ ಕರೆದಿಲ್ಲ, ಕರೆದಿಲ್ಲ, ಕರೆದಿಲ್ಲ.
ಅಂದ್ರೆ ಇದುವರೆಗೂ ನಿಮಗೆ ಗ್ರಾಮ ಸಭೆಗೆ ಗ್ರಾಮದವ್ರು
ಕರೆದಿಲ್ಲದ ಕಾರಣ ನಮಗೆ ಇನ್ನು ಮುಂದೆ ಆದರೂ ನಮಗೆ ಗ್ರಾಮ ಪಂಚಾಯತಿ ಕರೆದ್ರೆ ನಮ್ಮ ಕುಂದುಕೊರತೆಗಳನ್ನ ಹೇಳ್ಕೊಳ್ಬೋದು. ಆದರೆ ಈ ಮೀಡಿಯಾದ ಮೂಲಕವಾಗಿ ನಾವು ಕೇಳ್ಕೊಳ್ತೇವೆ, ಈ ಗ್ರಾಮಕ್ಕೆ ಅನೇಕ ಕುಂದುಕೊರತೆಗಳಿದೆ. ಬೀದಿ ಚರಂಡಿ ಇಲ್ಲ, ಮತ್ತು ಬೀದಿ ದೀಪಗಳು ಈಗ ವಾಸ್ತವಿಕವಾಗಿ ಈಗ ಹಾಕಿದ್ದಾರೆ, ಆದರೆ ಅದು ಸರಿಯಾದ ವ್ಯವಸ್ಥಿತವಾಗಿಲ್ಲ. ಯಾಕೆಂದರೆ ವ್ಯವಸ್ಥಿತವಾಗಿರಬೇಕು ಅಂದರೆ ಮನೆ ಊರಿಗೆ ವ್ಯವಸ್ಥಿತವಾಗಿ ಬೇಕಾಗಿರ್ತಕ್ಕಂಥದ್ದು ಅಂದರೆ ಬೀದಿ ಚರಂಡಿ, ಮತ್ತು ಗ್ರಾಮಕ್ಕೆ ಬೇಕಾಗಿರ್ತಕ್ಕ ಕುಡಿಯುವ ನೀರು, ಮತ್ತು ನಲ್ಲಿ ಸೌಕರ್ಯ, ಮತ್ತು ಹೆಣ್ಣು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಶೌಚಾಲಯ, ಮತ್ತು ನಮ್ಮ ಬೋರ್ ಇದೆ. ಬೋರಿಗೆ ಏನು ಮಳೆ ಬಂದ ಕಾರಣದಿಂದ, ಮಳೆ ಬಂದ ಕಾರಣದಿಂದ ತುಂಬ ಓವರ್ ಫ್ಲೋ ಮಳೆ ಬಂದಾಗ ಇದು ಯಾವುದು ಬೋರಿಗೆ ನೀರು ಎಲ್ಲ ಕೊಳಚೆ ನೀರು ಹೋಗುತ್ತೆ. ಆ ಕೊಳಚೆ ನೀರನ್ನೇ ನಾವು ಈ ಗ್ರಾಮದಲ್ಲಿ ಕುಡಿತಾ ಇದ್ದೀವಿ. ಮಕ್ಕಳಿಗೆ ಅನೇಕ ಸಮಸ್ಯೆ ಆಗ್ತದೆ. ಮತ್ತು ಪ್ರತಿದಿನ ಶಾಲೆಗೆ ಹುಡುಗರು ಹೋಗುವಾಗ ಇಲ್ಲಿಂದ ಹಿಡಿದು ರೋಡ್ವರೆಗೂ ಕೆಸರಲ್ಲೇ ನಡ್ಕೊಂಡು ಹೋಗ್ತಾರೆ. ಯಾವುದೇ ಆಟೋ, ವೆಹಿಕಲ್ ಮತ್ತು ನಮ್ಮದೇ ವೆಹಿಕಲ್ ತಗೊಂಡು ಹೋಗ್ಬೇಕು ಅಂದರೂ ಅಲ್ಲಿ ತಳ್ಕೊಂಬಂದು ನಿಲ್ಲಿಸಿ ಮತ್ತೆ ಮಕ್ಕಳನ್ನ ಕರ್ಕೊಂಬರ್ಬೇಕಾಗುತ್ತೆ. ಅಂಥ ವ್ಯವಸ್ಥೆ ಇದೆ. ಯಾಕೆಂದರೆ ನಾವೆಲ್ಲರೂ ಕೂಲಿ ಕಾರ್ಮಿಕರಾಗಿರ್ತಕ್ಕಂಥ ಕಾರಣದಿಂದ ಬೆಳಗ್ಗೆ ಹೋದರೆ ಸಂಜೆ ಬರ್ತಕ್ಕಂಥ ಕೆಲಸ ಆಗಿದೆ. ಯಾಕೆಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಲೇಬೇಕು, ಅದು ನಮ್ಮ ಹಕ್ಕು. ಯಾಕೆಂದರೆ ನಾವು ಎಷ್ಟೇ ಕಷ್ಟಪಟ್ಟರು ಮಕ್ಕಳಿಗೋಸ್ಕರವಾಗಿ ಅಲ್ವಾ? ಆ ಮಕ್ಕಳ ಜೀವನ ನಾವು ಮುಂದಿನ ಪರಿಸ್ಥಿತಿ ಬದಲಾಯಿಸಬೇಕು ಅನ್ನೋದಾದ್ರೆ ನಾವು ವಿದ್ಯಾಭ್ಯಾಸ ಕೊಡಲೇಬೇಕು. ಯಾಕೆಂದರೆ ಆ ವಿದ್ಯಾಭ್ಯಾಸ ಕೊಡಲಿಲ್ಲ ಅಂದರೆ ನಮ್ಮ ಸ್ಥಿತಿಯಲ್ಲೇ ಮಕ್ಕಳು ಇರ್ತಾರೆ. ಆ ಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ನೀವೆಲ್ಲರೂ ಸಹ, ನೀವು ಯಾರು ಚುನಾಯಿತ ಪ್ರತಿನಿಧಿಗಳಾಗಿದ್ದೀರೋ, ನಾವು ಯಾರನ್ನೂ ದೂರಕ್ಕೆ ಹೋಗೋದಿಲ್ಲ. ಯಾರು ಚುನಾಯಿತ ಪ್ರತಿನಿಧಿಗಳಾಗಿದ್ದೀರೋ ಅವರು ಈ ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನು ಒದಗಿಸ್ಕೊಡುತ್ತೀರಾ ಎಂಬುದಾಗಿ ನಾನು ಬಯಸ್ತೇನೆ. ಹಾಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವರಿಗೆ ನಾವು ಇದು ಯಾವುದು ಅಂಗನವಾಡಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಾಗ ನಾವು ಎಲ್ಲ ಗ್ರಾಮದ ಎಲ್ಲ ಸಭಿಕರು ಸಹ ಅವ್ರ ಹತ್ರ ಹೋಗಿ ನಾವು ಮನವಿ ಕೇಳ್ಕೊಂಡಾಗ ಕೇಳ್ಕೊಂಡ್ವಿ, ಸರ್ ನಮಗೆ ಹಕ್ಕುಪತ್ರ ಕೊಡಿಸ್ಕೊಡಿ ಎಂಬುದಾಗಿ ಕೇಳಿದಾಗ ಅವ್ರು ಹೇಳಿದ್ರು, ಇನ್ನು ಒಂದು ತಿಂಗಳೊಳಗಡೆ ಈ ಗ್ರಾಮಕ್ಕೆ ಹಕ್ಕುಪತ್ರವನ್ನು ಕೊಡಿಸ್ತೇನೆ ಎಂಬುದಾಗಿ ಹೇಳಿದ್ರು. ಆದರೆ ಇನ್ನೂ ಸಹ ಈ ಕಡೆಗೆ ಬಂದಿಲ್ಲ. ಅವ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ಯಾರ ಮೇಲೂ ತಾರತಮ್ಯ ಮಾಡಿ ಮಾತನಾಡೋದಿಲ್ಲ. ಅವರು ಸಹ ಈ ಗ್ರಾಮಕ್ಕೆ ಬಂದು ಈ ಗ್ರಾಮದ ಕುಂದು ಕೊರತೆಗಳನ್ನು ನೋಡಿ ಈ ಬಡ ಜೀವಿಗಳ ಏನು ಕುಂದುಕೊರತೆ ಇದೆಯೋ ಎಲ್ಲ ಕೂಲಿ ಕಾರ್ಮಿಕರ ನೆರವಿಗಾಗಿ ಮತ್ತು ಅವರ ಯಾವುದಾದ್ರೂ ಒಂದು ಅನುದಾನಗಳನ್ನು ತಂದು ಗ್ರಾಮವನ್ನು ಉನ್ನತ ಸ್ಥಿತಿಯಲ್ಲಿ ಮತ್ತು ಮುಂದೆ ಮುಂದೆ ನೋಡುವಾಗ ಗ್ರಾಮದ ಒಂದು ಒಳ್ಳೆಯ ಗ್ರಾಮ ಸ್ವಚ್ಛ ಗ್ರಾಮವನ್ನಾಗಿ ಮಾಡ್ತೀರಾ ಎಂಬುದಾಗಿ ನಾನು ಬಯಸ್ತೇನೆ. ಹಾಗೆ ನಮ್ಮ ಗ್ರಾಮದ ಪರವಾಗಿ ಅವರಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ, ಈ ಗ್ರಾಮವನ್ನು ಹೀಗೆ ಬಿಡಬೇಡಿ. ಇಲ್ಲೂ ಒಂದು ದೇವಾಲಯ ಇದೆ, ಮತ್ತು ಆ ದೇವಾಲಯವನ್ನು ಹೇಗಿದೆ ಅಂದರೆ ಆ ದೇವಾಲಯ ಸುಮ್ಮನೆ ಒಂದು ತಟಸ್ಥವಾಗಿ ಮಾಡಿಬಿಟ್ಟಿದ್ದಾರೆ. ಆ ತಟಸ್ಥವಾಗಿರ್ತಕ್ಕಂಥ ದೇವಾಲಯ ಬೇಡ, ಇನ್ನು ಮುಂದೆ ಆದರೂ ಅದನ್ನು ಜೀರ್ಣೋದ್ಧಾರ ಆಗಲಿ. ಹಾಗೆ ಗ್ರಾಮದ ಎಲ್ಲ ಜನಗಳಿಗೂ ಸಹ ಹಕ್ಕುಪತ್ರವನ್ನು ದೊರಕಿಸ್ಕೊಡೋದಕ್ಕೆ ಸಹಾಯ ಮಾಡಿಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೇನೆ. ಈ ಮೀಡಿಯಾ ಮೂಲಕವಾಗಿ ನಿಮ್ಮೆಲ್ಲರಿಗೂ ನಮ್ಮ ಸಭೆ ಗ್ರಾಮದ ಮೂಲಕವಾಗಿ ನಿಮಗೂ ಸಹ ಮನವಿ ಮಾಡ್ಕೊಳ್ತೇನೆ. MLA ಸಾಹೇಬ್ರೆ, ಈ ಗ್ರಾಮನ ನೋಡಿ, ಈ ಗ್ರಾಮದ ಎಲ್ಲ ಈಗ ಕೂಲಿ ಕಾರ್ಮಿಕರನ್ನು ನೋಡಿ ನೀವು ಕನಿಕರಿಸಬೇಕಾಗಿ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಇನ್ನು ಮುಂದೆ ಆದರೂ ಗ್ರಾಮ ಸಭೆಗೆ ನಮ್ಮನ್ನು ಕರೀರಿ. ಈ ಗ್ರಾಮದ ಏನು ಈ ಕೂಲಿ ಕಾರ್ಮಿಕರು ಎಂಬುದಾಗಿ ನೆನೆಸ್ಕೊಳ್ಬೇಡಿ. ಈ ಗ್ರಾಮದ ಒಬ್ಬೊಬ್ಬರ ಒಬ್ಬೊಬ್ಬರ ಓಟು ಸಹ ನಿಮಗೆ ಬೇಕು, ಆ ಓಟ್ ಬೇಕು, ಮುಂದೆ ಬೇಕು ಅಂತ ಹೇಳೋದಾದರೆ ನೀವು ಈ ಕೆಲಸಗಳನ್ನು ಮಾಡಿಕೊಡ್ತೀರ ಎಂಬುದಾಗಿ ನಾನು ನೆನೆಸ್ಕೊಳ್ತೇನೆ. ಇಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕರೆಕ್ಟಾಗಿ ನೀರು ಹೋಗಲ್ಲ, ಬೋರಿಗೆ ಹೋಗುತ್ತೆ ನೀರು. ನಾವು ಅದನ್ನೇ ಕುಡ್ದು ಜೀವನ ಮಾಡ್ತಾಯಿದ್ದಾರೆ. ಸಣ್ಣ ಸಣ್ಣ ಮಕ್ಕಳಿದ್ದಾವೆ. ಕೆಲವೆಲ್ಲ ನಾವು ಹೇಳಿದ್ರೆ ಯಾರು ತಲೆಗೆ ಹಾಕೊಳಲ್ಲ ಸರ್. ಅಲ್ಲ, ಚರಂಡಿ ನೀರು ಹಿಂಗೆ ಬಂದು ಹಿಂಗೆ ಹೋಗುತ್ತೆ, ಅದಕ್ಕೊಂದು ಪೈಪ್ ಇಲ್ಲ, ಮೋರಿದ ವ್ಯವಸ್ಥೆ ಸರಿ ಇಲ್ಲ.
ಅಂದ್ರೆ ಕುಡಿಯೋ ನೀರಿಗೆಲ್ಲ ಪರ್ಯಾಯವಾಗಿ ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಇವತ್ತು?
ಸರ್, ಕುಡಿಯೋ ನೀರಿಗೆ ಬೋರ್ ನೀರು ಇದೆ ಸರ್, ಅದು ಚೆನ್ನಾಗಿಲ್ಲ ಸರ್ ಕುಡಿಯೋ ನೀರು. ಇಲ್ಲ, ಈಗ ಹೊರಗಡೆಯಿಂದ ತರ್ತಾರೆ, ಊರಿಂದ ಹೊರಗಡೆಯಿಂದ ತರ್ತಾರೆ ಫಿಲ್ಟರ್ ನೀರನ್ನ. ಇಲ್ಲಿನೆಲ್ಲ ಬೋರ್ ನೀರು ಕುಡ್ದು ಹುಷಾರಿಲ್ದಂಗೆ ಆಗ್ತಾರೆ ಹುಡುಗರು. ಅವಾಗವಾಗಲೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಹುಡುಗರು. ಇನ್ನೇನು ಮಾಡ್ತೀರಾ?
ಅಂದ್ರೆ ಈಗ ಇರೋದೆಲ್ಲ ಈಗ ಇಡೀ ಊರಿಗೆಲ್ಲ ಇರೋದೆಲ್ಲ ಒಂದೇ ಈಗ ಬೋರು.
ಮಂಡಿ ನೋವು, ಕೀಲು ನೋವು ಬರುತ್ತೆ ಸರ್.
ಒಂದೇ ಬೋರ್ ಸರ್ ಇರೋದು, ಒಂದೇ ಬೋರು. ಆ ನೀರು ಏನಾಗುತ್ತೆ ಅಂದರೆ ಅಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಸರ್.
ಸರ್, ಅದು ಒಂದು ಬೋರ್ ಐತೆ, 3 ಸತಿ ಕೆಟ್ಟೋಗುತ್ತೆ. ಅವು ಆ ನೀರಿಲ್ದಲೇ ಬರೋ ರೋಡಿಗೆ ಹೋಗುತ್ತೆ,
ನೀರೆಲ್ಲ ಮೇಲ್ಗಡೆ ಏನಿದೆ ಆ ನೀರೆಲ್ಲ ಪೂರ ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ ಅಂದರೆ ಆ ನೀರನ್ನೇ ಕುಡಿದು ಜೀವನ ಮಾಡೋದಾಗ್ಬಿಟ್ಟಿದೆ.
ನೀರು ಬೋರ್ ಕೆಟ್ಟೋದ್ರು ಒಂದು ಟ್ಯಾಂಕರ್ ನೀರು ತರ್ಸ್ಕೊಡಲ್ಲ ಊರಲ್ಲಿ.
ಹ್ಞೂ.
ಅದು ಒಳ್ಳೆ
ಈಗ ಬೋರ್ ಕೆಟ್ಟೋಗುತ್ತೆ, ಬೋರ್ ಕೆಟ್ಟೋದಾಗೆಲ್ಲ ಏನ್ ವ್ಯವಸ್ಥೆ ಮಾಡ್ಕೊಂತೀರಾ?
ಯಾವುದು ನೀರು ತರಲ್ಲ. ಫಿಲ್ಟ್ರ್ ನೀರು ಬಂದರೆ ದುಡ್ಡು ಕೊಟ್ಟು ತಗೊತಾ ಇದೀವಿ.
ಏನಿಲ್ಲ ಸರ್, ನಾವು ಏನೋ ಚರಂಡಿ ನೀರು ಯೂಸ್ ಮಾಡ್ಕೊಂಡು ಬರೋ ತನಕನು ಅದು ಸರಿ ಆಗೋ ತನಕ ಅದೇ ಕೊಡೋದಿಲ್ಲ.
30 ರೂಪಾಯಿ ಕ್ಯಾನು, 35 ರೂಪಾಯಿ ಕ್ಯಾನು ದುಡ್ಡು ಕೊಟ್ಟು ತಗೊತಾ ಇದೀವಿ. ಆ ನೀರನ್ನು ತಂದು ಕೊಡಲ್ಲ, ಒಂದು ಕ್ಯಾನ್ ಒಂದು ಬ್ಯಾರ್ಲು ನೀರು ತಂದು ಕೊಡಲ್ಲ, ಏನಿಲ್ಲ.
ಅದಕ್ಕೂ 15 ರೂಪಾಯಿ 20 ರೂಪಾಯಿ ತಗೊಂತಾರೆ.
ನಾವು ದುಡ್ಡು ಕೊಟ್ಟು ತಗೊತಾ ಇದೀವಿ ನೀರು. ಮಳೆಗಾಲ ಬಂತು ಅಂದರೆ ಮನೆ ಒಳಗೆ ಇರೋಕ್ಕಾಗಲ್ಲ, ಕೆಸರು ನೀರು ಹರಿತಾ ಇದ್ರು ಯಾರು ಬಂದು ಕೇಳಲ್ಲ.
ಹರಿತಾ ಇರ್ತವೆ ಎಲ್ಲ, ನೀರು ಕುಡಿಯೋಕ್ಕಾಗಲ್ಲ
ಆ ಮಕ್ಕಳು ಮರಿ ದಿಸಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ರು, ಏನಾಯಿತು ಏನು ಮಾಡ್ಕೊಡ್ತೀವಿ ಅಂತಾರೆ, ಮಾಡಿಕೊಡಲ್ಲ.
ನಮ್ಗೇನದು. ಅದು ಚರಂಡಿ ನೀರ್ ಮನೆ ಒಳಗ್ ಬರ್ತಾವೆ ಸರ್, ಅಷ್ಟು ನೀರು ನಿಲ್ತವೆ. ಚರಂಡಿನೂ ಏನೋ ಅಷ್ಟು ಅಚ್ಚುಕಟ್ಟು ಏನು ವ್ಯವಸ್ಥೆ ಇಲ್ಲ ಸರ್ ನಮಗೆ.
ಬೋರ್ವೆಲ್ ಹಾಕ್ಕೊಟ್ಟಿದ್ದಾರೆ, ಬೋರ್ವೆಲ್ 3-3 ದಿವ್ಸಕ್ಕೂ ಕೆಟ್ಟೋಗ್ತತೆ.
ರೋಡು ಚೆನ್ನಾಗಿಲ್ಲ, ರೋಡ್ ಏನಿದೆ ಈ ತರ ಕೆಟ್ಟು ಹೋಗುತ್ತೆ,
ಬರ್ತಾರೆ, ರೆಡಿ ಮಾಡ್ತಾರೆ. ಅದು ರೆಡಿ ಮಾಡೋ ಗಂಟ ವಾರ ಆದರೂ ಆಯಿತು, 15 ದಿವಸ ಆದರೂ ಆಯಿತು, ನೀರಿಲ್ಲ.
ಅಂದ್ರೆ ಈಗ 15 ದಿವಸ ಗಟ್ಟಲೆ ಈಗ ಏನ್ ಮಾಡ್ತೀರಾ ನೀರಿಗೆ?
ನೀರಿರಲ್ಲ ನಮ್ಗೆ.
ನೀವು ನಾವೇ ದುಡ್ಡು ಕೊಟ್ಟು ತರ್ಸ್ಕೋಬೇಕು
ತರ್ಸ್ಕೋಬೇಕು,
ಅಂದ್ರೆ ಈಗ ದುಡ್ಡು ಕೊಟ್ಟು
ಹೊರಗಡೆಯಿಂದ.
ಇಲ್ಲಾಂದ್ರೆ ಹೊರಗಡೆಯಿಂದ
ಹೊರಗಡೆಯಿಂದ ಟ್ಯಾಂಕರ್ ನೀರನ್ನ ವ್ಯವಸ್ಥೆ
ಹಾಂ,
ಹೋಗ್ಬೇಕು.
ಮಾಡ್ಕೊಂತೀರಾ?
ಹೌದು ಸರ್.
ಅಕಸ್ಮಾತ್ ಟ್ಯಾಂಕರ್ ನೀರ್ ವ್ಯವಸ್ಥೆ ಆಗಿಲ್ಲ ಅಂದ್ರೆ
ಹೊರಗಡೆ ಹೋಗಿ ತರ್ಬೇಕು ಸರ್, ಇಲ್ಲಾಂದ್ರೆ ಈ ನೀರೇ ಕುಡಿಬೇಕು ಸರ್, ಇಲ್ಲಾಂದ್ರೆ ಬೇರೆ ಏನು ವ್ಯವಸ್ಥೆನೇ ಇಲ್ಲ.
ಹಾಂ, ಹೊರಗಡೆನೇ ಹೋಗಿ ತರಬೇಕು. ಬೈಕ್ ಇದ್ದವರು ಬೈಕಲ್ಲಿ ತರ್ತೀವಿ, ಇಲ್ಲಾಂದರೆ ಕೆರೆ ನೀರೇ ಕುಡಿಬೇಕು.
ಕೆರೆ ನೀರನ್ನೇ ಕುಡಿತಾ ಇದ್ದೀರಾ?
ಹ್ಞೂ.
ಹೌದು ಸರ್, ನಮ್ಮ ಶೌಚಾಲಯನೇ ಮಕ್ಕಳಿಗೆಲ್ಲ, ಹೆಣ್ಮಕ್ಳು ಇಷ್ಟಿಷ್ಟು ಎತ್ತರ ಬೆಳೆದಾರೆ, ಈಗ ಸೆಕೆಂಡ್ PUC degree ಓದ್ತಿದ್ದಾರೆ, ಶೌಚಾಲಯನೇ ಇಲ್ಲ. ನಾವು ಹೆಂಗಸ್ರು ಹೋಗೋಕ್ಕಾಗಲ್ಲ, ಗಂಡಸ್ರು ಎಲ್ಲರೂ ಹೋಗ್ತಾರೆ, ಹೆಂಗಸ್ರು ಹೋಗೋಕ್ಕಾಗಲ್ಲ ಹೊರಗಡೆ. ಎಲ್ಲಿ ನೀರಿನ ವ್ಯವಸ್ಥೆ ಹೇಗಿದೆ, ಕೆರೆಗೆ ಹೋಗ್ತಾರೆ, ಅಸಹ್ಯವಾಗುತ್ತೆ. ಶೌಚಾಲಯ ಮಾಡಿಕೊಡ್ರಿ ಅಂತ ತುಂಬ ದಿನದಿಂದ ಕೇಳ್ತಾ ಇದ್ದೀವಿ. ಅವ್ರು ಈಗ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಹಿಂಗೆ ಹೇಳ್ತಾ ಹೋಗ್ತಾರೆ, ಮಾಡಿಕೊಡ್ತಾ ಇಲ್ಲ ಬೇಗ. ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗುತ್ತೆ.
ಅಂದ್ರೆ ಈಗ ಅಮ್ಮ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆಲ್ಲ ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ವಿದ್ಯಾಭ್ಯಾಸಕ್ಕಂದ್ರೆ ಇಲ್ಲಿಂದ ಬಸ್ಸಿಂದ ಹೋಗ್ತಾರೆ, ಸಿಟಿಗೆ ಹೋಗ್ತಾ ಇದ್ದಾರೆ.
ಅಲ್ಲ, ಈಗ ಏನೋ ಬೇಸಿಗೆ ಇದೆ, ಏನೋ ಒಂದು ಹೊಂದಾಣಿಕೆ ಆಗತ್ತೆ.
ಹೋಗ್ತಾರೆ.
ಅದೇ ಮಳೆಗಾಲದಲ್ಲಿ ಆದ್ರೆ ಏನ್ ವ್ಯವಸ್ಥೆ ಇರುತ್ತೆ?
ಮಳೆಗಾಲದಲ್ಲಿ ಕೆಸರು ಹೋಗೋಕ್ಕಾಗಲ್ಲ ಸರ್, ಹೋಗೋಕ್ಕಾಗೋದಿಲ್ಲ. ಮಳೆಗಾಲದಲ್ಲಿ ತುಂಬ ಕಷ್ಟ ಆಗುತ್ತೆ.
ಎಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಸಣ್ಣವು ಸ್ಕೂಲಿಗೆ ಹೋಗೋ ಭಾಳ ಕಷ್ಟ ಆಗುತ್ತೆ ಸರ್ ಮಳೆಗಾಲದಲ್ಲೆಲ್ಲ.
ವೆಹಿಕಲ್ಸೇ ಯಾವುದು ಹೊರಗಡೆ ಬರೋದಿಲ್ಲ, ಒಳಗೆ ಬರೀ ಹೊರಗಡೆನೇ ಹೋಗ್ಬೇಕು, ಓಡಾಡೋಕ್ಕಾಗೋದಿಲ್ಲ, ರಸ್ತೆ ಕೆಸರಾಗಿರ್ತೈತೆ, ತುಂಬ ಕಷ್ಟ ಆಗುತ್ತೆ ಸರ್.
ಹೆಸರಾಗತ್ತೆ.
ಹಾಂ,
ಅಂದ್ರೆ ಈಗ ಅಕಸ್ಮಾತ್ ಈಗ ಏನಾದ್ರು ಅಕಸ್ಮಾತ್ ತುಂಬಾ ಎಮರ್ಜೆನ್ಸಿ ಆಯ್ತು, ಏನೋ ಒಂದು ಆರೋಗ್ಯ ಸಮಸ್ಯೆನೇ ಆಯ್ತು,
ಬರೋಕ್ಕಾಗಲ್ಲ ಸರ್. ಇಲ್ಲಿಂದ ರಸ್ತೆಗೆ ಹೋಗ್ಬೇಕು, ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು ನಾವು ಇಲ್ಲಿಂದ.
ಬಸ್ಸು ಇಲ್ಲಿ ನಿಲ್ಸುತ್ತೆ ಸರ್, ಲಾಸ್ಟಿಗೆ ನಿಲ್ಸೋದು, ಎಲ್ಲೆಲ್ಲೂ ಬಸ್
ಅರ್ಧ ಕಿಲೋಮೀಟ್ರಿಗೆ ಹೋಗಿನ ಆ ಕಡೆ ಹೋಗ್ಬೇಕು. ಯಾವ ವೆಹಿಕಲ್ಸ್ ಬರೋಕ್ಕಾಗಲ್ಲ ಸರ್, ಜಾರುತ್ತೆ.
ಹಾ ಹಾ
ಕಾಂಕ್ರೀಟ್ ಹಾಕಿಲ್ಲ, ಏನೂ ಇಲ್ಲ, ಈ ಥರ ಬಿಟ್ಟಿದ್ದಾರೆ. ಹೇಳಿದ್ರೆ ಇವಾಗ ಮಾಡ್ಕೊಡ್ತೀನಿ ನಾಳೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಇನ್ನೂ ಲೇಟ್ ಮಾಡ್ತಾ ಇದ್ದಾರೆ ಹೊರತು ಏನು ಮಾಡ್ತಾ ಇಲ್ಲ ಅವರು.
ಓಕೆ, ಸೆಟ್.
ಓಕೆ ಸ್ನೇಹಿತರೆ, ಜೈ ಜೈ ಭೀಮ್. ಓಕೆ ಸರ್, ನಮಸ್ತೆ. ಈ ಊರಿನ ವಿಚಾರವಾಗಿ ಹೇಳ್ಬೇಕು ಅಂತೇಳಿ ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಚಾನಲ್ನವರಿಗೆ. ಅವತ್ತು ಇವತ್ತು ಬಂದಿದ್ದಾರೆ. ಇವತ್ತು ಈ ಊರಿನ ಬಗ್ಗೆ ಮಾತಾಡಬೇಕು ಅಂದ್ರೆ ಸೀತಾಪುರ ಗ್ರಾಮ, ತರೀಕೆರೆ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮ ಸರ್ ಇದು. ಇಂಥ ಸಿಟಿ ಹತ್ತಿರ ಇರ್ತಕ್ಕಂಥ ಈ ಸಣ್ಣ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ. ಇವತ್ತಿನವರೆಗೂ ಸರ್ ಊರು ಸ್ಟಾರ್ಟ್ ಆಗಿ 75 ವರ್ಷಗಳಾಗ್ತಾ ಬಂತು. ಇಲ್ಲಿವರೆಗೂ ನಮಗೆ ಒಂದು ಈ ಸೊತ್ತಾಗಲಿ ಹಕ್ಕುಪತ್ರ ಆಗಲಿ ಮಾಡಿಕೊಟ್ಟಿರಲ್ಲ. ಇದಕ್ಕೆ ನಾವು ಶಾಸಕರ ಹತ್ರ ಬೇಡಿಕೆ ಇಟ್ಟಿದ್ವಿ. ಅವ್ರು ಅಂಗನವಾಡಿ ಉದ್ಘಾಟನೆಗೆ ಅಂತ ಬಂದಾಗಲೆಲ್ಲ ಅಲ್ಲಿ ಆಣೆ ಮಾಡಿ ಹೋಗಿದ್ದಾರೆ ನಮಗೆ, ನಾನು ಮಾಡ್ಕೊಡ್ತೀನಿ ಒಂದು ತಿಂಗಳಲ್ಲಿ ಅಂತ. ಸರ್, ಆಗಿ ಇಲ್ಲಿವರೆಗೂ ಸಮೇತನು ಯಾವುದೇ ಕಾರಣಕ್ಕೂ ನಮಗೆ ಹಕ್ಕುಪತ್ರ ಆಗಲಿ ಮೂಲಭೂತ ಸೌಕರ್ಯಗಳೇ ಆಗಲಿ ಏನೂ ಇಲ್ಲ. ಬೀದಿ ದೀಪಗಳಾಗಿರ್ಬೋದು, ಕುಡಿಯೋ ನೀರಿನ ಸೌಲಭ್ಯ ಆಗಿರ್ಬೋದು, ರೋಡ್ ಅಂತೂ ನೀವು ನೋಡಿ ಸರ್ ಕಚ್ಚಾ ಇದೆ. ಈ ರೋಡ್ಗೆ ಯಾವುದೇ ಆಟೋದವ್ರು ಬರೋಕ್ಕೂ ಹಿಂದೆ ಮುಂದೆ ಮಾಡ್ತಾರೆ. ನಮ್ಮ ಊರ ಜನ ಬದುಕೋದೇ ತುಂಬ ಕಷ್ಟ ಇಲ್ಲಿ. ಈ ಒಂದು ವಿಚಾರವಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಈ ಧ್ವನಿಯ ಎತ್ತಿ ತುಂಬಾ ತುಂಬಾ ದಿನ ಮಾತಾಡಿದ್ವಿ ಸರ್. ಗ್ರಾಮ ಪಂಚಾಯತಿಲೆಲ್ಲ ಮಾತಾಡಿದೀವಿ, ಮನವಿಗಳನ್ನ ಕೊಟ್ಟಿದ್ದೀವಿ, ಹೋರಾಟಗಳನ್ನ ಮಾಡಿದೀವಿ. ಯಾವುದಕ್ಕೂ ಬಗ್ತಾ ಇಲ್ಲ ಸರ್ಕಾರ, ಯಾವುದೇ ಕಾರಣಕ್ಕೂ ನಮ್ಮ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ಆ ಒಂದು ವಿಚಾರವಾಗಿ ಸರ್ ಇವತ್ತು ನಿಮ್ಮ ಹತ್ರ ಮಾತಾಡ್ತಿದ್ದೀವಿ. ಗ್ರಾಮಸ್ಥರನ್ನ ಕೇಳಿ, ನನ್ನೊಬ್ಬನ ವಿಚಾರ ಅಲ್ಲ, ಎಲ್ಲ ಗ್ರಾಮಸ್ಥರನ್ನ ವಿಚಾರ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ತೀನಿ ಸರ್, ದಯಮಾಡಿ. Thank you.
ಅದೇ ಸರ್, ಈಗ ಗ್ರಾಮ ಪಂಚಾಯತಿಗೆ ಈಗ ಮನವಿ ಕೊಟ್ಟಿದ್ದೀರಲ್ಲ, ಗ್ರಾಮ ಪಂಚಾಯತಿ ಮನವಿ ಕೊಟ್ಟ ಮೇಲೆ ಈ ಗ್ರಾಮ ಪಂಚಾಯತಿ PDO ಅಧಿಕಾರಿಗಳು ಏನಂತ ಹೇಳ್ತಾ ಇದ್ದಾರೆ?
ಮೂಲವಾಗಿ ನಿಮಗೆ ಹಕ್ಕುಪತ್ರ ಇಲ್ಲದೆ ಇರೋ ಕಾರಣ ಹಕ್ಕುಪತ್ರ ಅವರೇ ಕೊಡಬೇಕು. ಆದ್ರೆ ನಿಮ್ಮಿಂದ ನಮಗೆ ಏನು ಆದಾಯ ಅಂತ ಕೇಳ್ತಾರೆ ಅವರು. ನಿಮ್ಮಿಂದ 10 ರೂಪಾಯಿ ನಮಗೆ ಆದಾಯ ಇಲ್ಲ ಪಂಚಾಯತಿಗೆ, ನಾವು ಯಾಕೆ ಮಾಡ್ಕೊಡ್ಬೇಕು ನಿಮಗೆ ಅಂತ. ನಮ್ಮ ಹೆಣ್ಮಕ್ಳಿಗೆ ಶೌಚಾಲಯಗಳಿಲ್ಲ, ಅದನ್ನು ಮಾಡ್ಕೊಡಿ ಅಂತ ಕೇಳಿದೀವಿ. ಬೀದಿ ದೀಪಗಳ ಬಗ್ಗೆ ಕೇಳಿದೀವಿ. ಒಂದೊಂದು ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಸ್ಪಂದಿಸ್ತಾ ಇಲ್ಲ PDO.
ಅಂದ್ರೆ ಸರ್, ಈಗ ಕೇಂದ್ರ ಸರ್ಕಾರದಿಂದ ಈಗ ಶೌಚಾಲಯಕ್ಕೋಸ್ಕರ ಸ್ವಚ್ಛ ಭಾರತ್ ಮಿಷನ್ ಅನ್ನೋ ಒಂದು ಕಾರ್ಯಕ್ರಮವನ್ನ ಒಂದು ಆಯ್ಕೆ ಮಾಡಿ, ಅಂದ್ರೆ ಪ್ರತಿಯೊಂದು ಊರಿಗೂ ಕೂಡ ಪ್ರತಿಯೊಂದು ಮನೆಗೂ ಕೂಡ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡ್ಕೊಂಡ್ರೆ ಆ ಯೋಜನೆ ಅಡಿಯಲ್ಲಿ ಯಾವುದೇ ಕೂಡ ಅಂದ್ರೆ ಈ ಸೀತಾಪುರ ಗ್ರಾಮಕ್ಕೆ ಯಾವುದೇ ತರದ ಯೋಜನೆಯನ್ನು ಮಾಡಿಕೊಟ್ಟಿಲ್ಲ.
ಹೌದು ಸರ್, ಈಗ ನಾವು ಮೇಯ್ನ್ ಆಗಿ ಹೇಳ್ತಿರೋದು ನಾವು ಈ ಪಂಚಾಯತಿ ನಾಗರಿಕರೇ ಅಲ್ಲ. ಯಾಕಂದ್ರೆ ನಮಗೆ ಏನು ಬಂದರೂ ಗೊತ್ತಾಗಲ್ಲ. ಅವ್ರು ಮೀಟಿಂಗ್ ಮಾಡ್ತಾರೆ, 3 ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡ್ಬೇಕಂತಿದೆ, ಯಾವಾಗ ಮಾಡ್ತಾರೆ ಅಂತಾನೆ ಗೊತ್ತಾಗಲ್ಲ. ಬಾಗ್ಲಾಕೆ ಮೀಟಿಂಗ್ ಮಾಡ್ಕೊತಾರೆ ಅವರು, ಏನು ಮಾಡ್ಕೊಂಡ್ರು ಏನು ವಿಷಯ ನಮಗೆ ಗೊತ್ತಾಗಲ್ಲ. ಯಾವುದೇ ಅನುದಾನಗಳಾಗಿರ್ಬೋದು ಏನು ಬಂದರೂ ನಮಗೆ ಗೊತ್ತಾಗಲ್ಲ ಸರ್, ಏನು ವಿಷಯನೂ ಹೇಳಲ್ಲ. ಈ ಮೆಂಬರ್ಗಳು ಸಮೇತ ನಮಗೆ ಬಂದು ಇಂಥದ್ದಾಗಿದೆ, ನಿಮಗೆ ಇಂಥದ್ದು ಬೇಕು, ನಮ್ಮ ಕೊಂದು ಕೊರತೆಗಳನ್ನ ಕೇಳೋಂಥ ಗೊಡವೆಗೆ ಹೋಗಲ್ಲ ಅವರು. ಇಷ್ಟು ಬೇಸತ್ತು ನಾವು ನಿಮ್ಮ ಹತ್ರ ಮಾತಾಡ್ತಿದ್ದೀವಿ ಇವತ್ತು.
ಬೇಸತ್ತು ಮಾತಾಡ್ತಾ ಇದ್ದೀರಾ. ಬಟ್ ಅದೀಗ ಶಾಸಕರು ನಿಮ್ಗೆ ಏನು ಭರವಸೆಯನ್ನು ಕೊಟ್ಟಿಲ್ವಾ ಇಲ್ಲಿ?
ಇವತ್ತಿನವರು ಕೊಡ್ತಾನೆ ಇದ್ದಾರೆ ಸರ್. ಇವತ್ತು ನಾವು ಮನೆ ಬಾಗಿಲಿಗೆ ಹೋದ್ರು ಇನ್ನೊಂದು ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ತಿಂಗಳಲ್ಲಿ ಇವತ್ತು ಹೇಳ್ತಾ ಬಂದು ಸರ್, ಇವತ್ತು ನಮಗೆ 75 ವರ್ಷಗಳು ಕಳೆದೋದ್ವು. ಇವತ್ತಿನವರೆಗೂ ನಾವು ಸಣ್ಣ ಹುಡುಗರಿಂದ ಇವತ್ತು ಮುದುಕರಾಗ್ತಾ ಬಂದಿದ್ದೀವಿ. ನನಗೆ 55 ವರ್ಷ ಆಲ್ರೆಡಿ. ಇಲ್ಲಿವರೆಗೂ ಸಮೇತ ನಮಗೆ ಹಕ್ಕುಪತ್ರ ಆಗಿರ್ಬೋದು, ಯಾವುದೇ ಮೂಲಭೂತ ಸೌಕರ್ಯಗಳು ದಯವಿಟ್ಟು ಇಲ್ಲ ಸರ್. ಅದನ್ನು ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಿಮ್ಮ ಚಾನಲ್ ಮೂಲಕ ಕೇಳ್ಕೊತೀನಿ. Thank you.